ಈ ಋತುಗಳು ಎರಡೆರಡು ಮಾಸಗಳಿಗೆ ಒಂದೊಂದು ಋತುಗಳನ್ನು ವಿಂಗಡಿಸಿದ್ದಾರೆ. ಅದರಲ್ಲಿ ಈ ಶರದೃತು ಅನ್ನತಕ್ಕಂಥದ್ದು ಆಶ್ವಯುಜ ಮತ್ತು ಕಾರ್ತಿಕ ಮಾಸ ಎರಡು ಮಾಸದಲ್ಲಿಯೂ ಕೂಡ ಶರದೃತು ಅನ್ನತಕ್ಕಂಥದ್ದು ಇರುತ್ತೆ. ಆದ್ದರಿಂದಲೇ ಈ ಮಾಸ, ಈ ಶರದೃತು ಪ್ರಾರಂಭ ಆಗತಕ್ಕಂಥದ್ದೇ ಆಶ್ವಯುಜ ಮಾಸದಿಂದ ಶರನ್ನವರಾತ್ರಿ ಅಂತೇಳಿ ಹೇಳ್ತೀವಿ. 9 ದಿವಸ ಆ ದೇವಿಯ ಆರಾಧನೆಯನ್ನು ಪ್ರಾರಂಭಿಸಿ ಆ ಮೂಲಕ ಶರದೃತುವನ್ನು ನಾವು ಸ್ವಾಗತವನ್ನು ಮಾಡ್ತೀವಿ. ಈ ಶರದೃತುವಿಗೆ ವಿಶೇಷವಾಗಿ ಇನ್ನೂ ಕೂಡ ಒಂದು ಸಂವತ್ಸರದ ಪ್ರಾರಂಭ ಅನ್ನತಕ್ಕಂತಹದ್ದು ಕೂಡ ಹೇಳ್ತಾರೆ. ಅಂದರೆ ಹೊಸ ವರ್ಷದ ಪ್ರಾರಂಭ ಅಂದರೆ ಈ ನಾವು ನಕ್ಷತ್ರವನ್ನು ಗಣನೆಗೆ ತೆಗೆದುಕೊಳ್ಳಬೇಕಾದರೆ ಈ ಶರದೃತುವಿನಲ್ಲಿ ಬರತಕ್ಕಂತಹ ಅಶ್ವಿನಿ ನಕ್ಷತ್ರ, ಅಶ್ವಿನಿ ಆಶ್ವಯುಜ ಮಾಸದಲ್ಲಿ ಅಶ್ವಿನಿ ನಕ್ಷತ್ರದಿಂದ ನಾವು ಗಣನೆಗೆ ತೆಗೆದುಕೊಳ್ಳುವುದರಿಂದ ಆಶ್ವಯುಜ ಮಾಸದಲ್ಲಿ ಈ ಅಶ್ವಿನಿ ನಕ್ಷತ್ರ ಹುಣ್ಣಿಮೆ ದಿವಸ ಬರುವುದರಿಂದ ಇದು ನಕ್ಷತ್ರದಲ್ಲಿ ಮೊದಲನೆಯ ನಕ್ಷತ್ರವಾಗಿರ್ತಕ್ಕಂತಹ ಅಶ್ವಿನಿ ನಕ್ಷತ್ರ ಆಗಿರುವುದರಿಂದ ಸಂವತ್ಸರದ ಪ್ರಾರಂಭ ಅನ್ನತಕ್ಕಂತಹ ಸಂವತ್ಸರಾಚರಣೆಯ ಒಂದು ವಿಶೇಷವಾದಂತಹ ದಿವಸವೂ ಕೂಡ ಈ ಶರದೃತುವಿನ ಮೊದಲನೇ ದಿವಸ ಆಶ್ವಯುಜ ಮಾಸದ ಪಾಡ್ಯವೂ ಕೂಡ ಆಗಿರತಕ್ಕಂಥದ್ದು.